Bigg Boss ಮನೆಯಲ್ಲಿ 100 ದಿನಗಳ ಕಾಲ ಪೂರೈಸಿದ ಈ ಆರು ಮಂದಿಗೆ ಅಭಿನಂದನೆಗಳು. ಅದೆಷ್ಟು ನೋವು, ಅದೆಷ್ಟು ಕಣ್ಣೀರು, ಸಾವಿರಾರು ಸವಾಲು, ಜೊತೆಗೆ ಇದ್ದವರೇ ಕುತಂತ್ರ, ಜಗಳ ಇವೆಲ್ಲವನ್ನು ಮೆಟ್ಟಿ ನಿಂತ ಈ ಆರು ಸರದಾರರಿಗೆ ಇಡೀ ಕರ್ನಾಟಕ ಜನತೆಯಿಂದ ಒಂದು ದೊಡ್ಡ ಅಭಿನಂದನೆಗಳು. ನಿಮ್ಮ ಈ ಪ್ರತಿಜ್ಞೆ, ಸವಾಲು ಎಲ್ಲವನ್ನು ಜಯಿಸುವ ಶಕ್ತಿ ನೀಡಲಿ. ಈಗ ಶುರುವಾಗಿದೆ ಟಿಕೆಟ್ ಟು ಫಿನಾಲೆ. ಇದರಿಂದಾಗಿ ಮೊದಲಿಗೆ ಕರ್ನಾಟಕ ಕಂಡ ಹಾಸ್ಯ ಕಲಾವಿದನಾದ ಗಿಲ್ಲಿ ಅವರು ಹೊರಗೆ ಉಳಿದಿದ್ದಾರೆ. ಇದು ಅದೆಷ್ಟೋ ಕನ್ನಡ ಜನತೆಗೆ ಅಪಾರ ನೋವು ಉಂಟು ಮಾಡಿದೆ. ಆದರೆ ಕರುನಾಡು ಎಂದಿಗೂ ಗಿಲ್ಲಿಗೆ ಬೆಂಬಲ ನೀಡೋದು ಅಂತ ಗೊತ್ತು. ಹಾಗೂ ಟಿಕೆಟ್ ಟು ಫಿನಾಲೆ ಮೊದಲು ಸೆಲೆಕ್ಟ್ ಆದವರು ಧನುಷ್ ಹಾಗೂ ಕಾವ್ಯ ಅವರು. ಅವರಿಗೊಂದು ಕೂಡ ಅಭಿನಂದನೆಗಳು. ಈಗ ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ALL THE BEST. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಎಂದು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ. Take care, bye.